ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನೆ ದಿವಸ ನಾವು ನೀವೆಲ್ಲ ಮುಕ್ತಿ ಪಡಿಬೇಕಂತ ಆಸಕ್ತಿ ಉಳ್ಳವರಲ್ಲಿ 5 ಪ್ರಕಾರವಾಗಿರ್ತಕ್ಕಂಥ ವ್ಯಕ್ತಿಗಳಿರ್ತಾರೋ ಅನ್ನುವಂಥದ್ದನ್ನು ನೋಡೀವಿ. ಇವತ್ತಿನ ದಿವಸ ಮುಂದಿನ ಪದ್ಯವನ್ನು ನೋಡೋಣಂತ. ನಾವರಿವೆವಿದನು ನಾನಾ ವಿಕೃತಿ ವಿಡಿದ ಮಾಯಾವರ್ಣವಿಲ್ಲದನುಭವವ ಸುಖಸುದೆಯ ಸೇವನೆಯ ಸೊಗಸು ತಿವಿರದೆ ಸುಮ್ಮನೆ ತನಗೆ ಕೈವಲ್ಯವಾದುದೆಂಬುವವನ ಬಗೆ ಹೊಸತು ಅಂತ. ಅಂದ್ರೆ ನಾನಾರಂತಕ್ಕಂಥ ದೃಗ್ದೃಶ್ಯವಾಗಿರ್ತಕ್ಕಂಥ ವಿಷಯಗಳನ್ನು ತಿಳ್ಕೊಂಡ ಮನನ ಮಾಡಿಕೊಂಡ ಆದಮೇಲೂ ಮತ್ತೆ ವಿಷಯಾಸಕ್ತವಾಗಿರ್ತಕ್ಕಂಥ ಜನರ ಒಂದು ಭಾವನೆಯನ್ನು ಈ ಒಂದು ಪದ್ಯದೊಳಗೆ ವಿಷಯಾಸಕ್ತಿಯೊಳಗೆ ಇದ್ದುಕೊಂಡ ನಾವು ಮುಕ್ತಿಯನ್ನು ಪಡ್ಕೊಂಡಿವಿ ಅಂತಕ್ಕಂಥ ಜನ ಏನು ಹೇಳ್ತಿರ್ತಾರಲ್ಲ ಅಂಥವ್ರ ಬಗ್ಗೆ ಇಲ್ಲೇ ಈ ಒಂದು ಪದ್ಯದೊಳಗೆ ಅವ್ರು ಹೇಳ್ಯಾರ. ಹೆಂಗಪ್ಪ ಅಂತಂದ್ರೆ, ಪರಿಪೂರ್ಣವಾದಂಥ ತನ್ನ ಸ್ವರೂಪಕ್ಕೆ ಮಾಯೆ ಅಂತಕ್ಕಂಥ ಆವರಣ ಮುಸುಕೊಂಡಿರ್ತೈತಿ. ಅಂದ್ರೆ ತನ್ನನ್ನು ತಾನು ತಿಳ್ಕೊಂಡಂಥ ಏನು ಸ್ವರೂಪ, ನಾನು ಸ್ವರೂಪನಾದೇನಿ ಅಂತೇಳಿ ಏನು ತಿಳ್ಕೊಂಡಿರ್ತಾನಲ್ಲ ಅಂಥವಗೂ ಮಾಯೆ ಆವರಣ ಏನಾಗಿರ್ತೈತಿ, ಮುಸುಕು ಹಾಕ್ಕೊಂಡಿರ್ತೈತಿ. ಮಾಯೆ ಅಂತಕ್ಕಂಥದ್ದು ಮಹತ್ತು, ಅಹಂಕಾರ, ಪಂಚತನ್ಮಾತ್ರೆ, ಪಂಚಭೂತ, ಬ್ರಹ್ಮಾಂಡ, ಪಿಂಡಾಂಡ ಆದಿ ಕಾರ್ಯಗಳಿಂದ ತನ್ನ ನಿಜ ಸ್ವರೂಪಕ್ಕೆ ಮೊರೆ ಮಾಡಿಕೊಂಡಿರ್ತೈತಿ ಅಂತ ಹೇಳ್ತಾರೆ. ಇಂಥದ್ದನ್ನೆಲ್ಲ ತನ್ನ ಪರಿಪೂರ್ಣ ಬ್ರಹ್ಮಾಕಾರ ವೃತ್ತಿಯಿಂದ ನಿವೃತ್ತಿಪಡಿಸಿ ಬ್ರಹ್ಮಾನಂದ ಅಂತಕ್ಕಂಥ ಅಮೃತವನ್ನು ಸವಿತಿರಬೇಕು ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಮಾಯೆ ಆವರಣ ಆದಂಥ ಯಾವತ್ತು ತನ್ಮಾತ್ರೆಗಳು, ಪಂಚಮಹಾಭೂತಗಳು, ಈ ಬ್ರಹ್ಮಾಂಡ, ನಾನು ಅಂತಕ್ಕಂಥ, ನನ್ನಿಂದ ಅಂತಕ್ಕಂಥ ಅಹಂಕಾರ, ಇಂಥವೆಲ್ಲ ನಮ್ಮ ನಿಜ ಸ್ವರೂಪಕ್ಕೆ ಮರೆಮಾಚಿರ್ತಾವು. ಅಂಥದ್ದನ್ನು ಬ್ರಹ್ಮಾಕಾರ ವೃತ್ತಿಯಿಂದ ಅವನ್ನೆಲ್ಲ ತಿರಸ್ಕಾರ ಮಾಡಿ ನಿವೃತ್ತಿಪಡಿಸಿ ನಾವು ಬ್ರಹ್ಮಾನಂದ ಸ್ವರೂಪದೊಳಗೆ ಇರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಶ್ರುತಿಯೊಳಗೆ ಹಿಂಗೆ ಹೇಳ್ತಾರಲ್ಲ, ನಿರಾವರಣ ಪರಿಪೂರ್ಣ ಆನಂದ ಸಹಿತ ವೃತ್ತಿತ್ವಂ ಜೀವನ್ಮುಕ್ತಿತ್ವಂ. ಇಂಥ ಸ್ಥಿತಿಯೊಳಗಿದ್ರೆ ಅದು ಜೀವನ್ಮುಕ್ತಿ ಲಕ್ಷಣ ಆಗಿರ್ತೈತಿ. ಯಾಕಂತಂದ್ರೆ ಇಲ್ಲೇ ಕೆಲವೊಂದು ದೋಷಗಳು ಬರ್ತಾವು, ಆ ದೋಷಗಳನ್ನು ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ಹೆಂಗಪ್ಪ ಅಂತಂದ್ರೆ ಇಲ್ಲೇ ನಾನು ಪರಿಪೂರ್ಣವಾಗಿ ಅದೇನಿ ಅನ್ನುವಂಥದ್ದಕ್ಕೆ ನಿರಾವರಣ, ಪರಿಪೂರ್ಣ, ಆನಂದ ಸಹಿತ ವೃತ್ತಿತ್ವ, ಜೀವನ್ಮುಕ್ತತ್ವ ಅಂತೇಳಿ ಸುಮಾರು 4 ಪದಗಳನ್ನು ಅಥವಾ ಶಬ್ದಗಳನ್ನು ಅವರು ಇಲ್ಲಿ ಬಳಸ್ಯಾರ. ಯಾಕಪ್ಪ ಅಂತಂದ್ರೆ ಇದರೊಳಗೆ ಈ 4 ಶಬ್ದದೊಳಗೆ ನಾವು ಒಂದೊಂದೇ ಶಬ್ದವನ್ನು ಆ ಪರಮಾತ್ಮನಿಗೆ, ಆ ಜ್ಞಾನಕ್ಕೆ ಹೋಲಿಸಿದ್ರೆ ಅಲ್ಲಿ ಅತಿವ್ಯಾಪ್ತಿ ದೋಷ ಬರ್ತೈತಿ ಅಂತೇಳಿ ಹೇಳ್ತಾರೆ. ಅತಿವ್ಯಾಪ್ತಿ ದೋಷ ಅಂತಂದ್ರೆ ಒಂದು ವಸ್ತುವಿನಲ್ಲಿ ಇದ್ದಂಥ ಗುಣ ಸ್ವಭಾವ ಇನ್ನೊಂದು ವಸ್ತುವಿನೊಳಗೆ ಕಂಡು ಬಂದ್ರೆ ಅದು ಅತಿವ್ಯಾಪ್ತಿ ದೋಷ ಅಂತೇಳಿ ಕರೆಸ್ಕೊತೈತಿ. ಅದಕ್ಕೆ ಆ ಅತಿವ್ಯಾಪ್ತಿ ದೋಷವನ್ನು ನಿರಾಕರಣೆ ಮಾಡಿ ಪರಿಶುದ್ಧವಾಗಿರ್ತಕ್ಕಂಥ ವಸ್ತು ಒಂದಾದ ಅಂತ ಹೇಳುವ ಸಲುವಾಗಿ ಈ ಒಂದು ಅತಿವ್ಯಾಪ್ತಿ ದೋಷಗಳು ಬರೋದು ಯಾವ್ಯಾವು ಅನ್ನುವಂಥದ್ದನ್ನು ಹೇಳ್ತಾರೆ. ಬರೀ ಆನಂದ ಸಹಿತ ವೃತ್ತಿಯ ಜೀವನ್ಮುಕ್ತಿ ಅಂತ ಹೇಳಿದ್ರೆ ಅಂದ್ರೆ ಮುಂದಿರ್ತಕ್ಕಂಥ ನಿರಾವರ ಪರಿಪೂರ್ಣ ಅಂತಕ್ಕಂಥದ್ದನ್ನು ಬಿಟ್ಟು ಬರೀ ಆನಂದ ಸಹಿತ ವೃತ್ತಿನ ಜೀವನ್ಮುಕ್ತಿ ಅಂತ ನಾವು ಹೇಳ್ಕೊಂಡ್ರೆ ಅದೇನಾಕ್ಕತಿ ಅಂದ್ರೆ ವಿಷಯಾನಂದದೊಳಗೆ ಅತಿವ್ಯಾಪ್ತಿ ದೋಷ ಬರ್ತೈತಿ ಅಂತ ಹೇಳ್ತಾರೆ. ವಿಷಯಾನಂದ ಅಂತಂದ್ರೆ ವಿಷಯ ಸುಖದೊಳಗೆ, ಈ ಪ್ರಾಪಂಚಿಕ ಜೀವನದೊಳಗೆ ಈ ಶರೀರಕ್ಕೆ ಸಂಬಂಧಪಟ್ಟಂಥ ರೂಪ, ರಸ, ಗಂಧ, ಘ್ರಾಣ ಅಂತೇನು ಅದಾವಲ್ಲ, ಸ್ಪರ್ಶ, ಇವುಗಳಿಂದ ಸಿಗ್ತಕ್ಕಂಥ ಸುಖ, ಆನಂದ ಇದರೊಳಗೂ ಐತಿ ಅದರೊಳಗೂ ಐತಿ ಅಂತೇಳಿ ಕಂಡು ಬರ್ತೈತಿ. ಅದಕ್ಕೆ ಇದರ ನಿವೃತ್ತಿಗಾಗಿ ಪರಿಪೂರ್ಣ ಅಂತಕ್ಕಂಥ ಪದವನ್ನು ಅವರು ಪ್ರಯೋಗ ಮಾಡ್ಯಾರ. ಅಂದ್ರೆ ಆನಂದ ಸಹಿತ ವೃತ್ತಿ ಇದ್ರನ ಜೀವನ್ಮುಕ್ತಿ ಅಂತ ಅಷ್ಟೇ ಹೇಳಿದ್ರೆ ಇಂಥ ಒಂದು ಗುಣಗಳು ವಿಷಯಾನಂದದೊಳಗೂ ಅಕ್ಕವು. ಅದಕ್ಕೆ ಇದಕ್ಕೆ ಅತಿವ್ಯಾಪ್ತಿ ದೋಷ ಬರ್ತೈತಿ. ಅದರ ಸಲುವಾಗಿ ಅದರ ನಿವೃತ್ತಿಗಾಗಿ ಏನು ಮಾಡ್ಯಾರು, ಪರಿಪೂರ್ಣ ಅಂತಕ್ಕಂಥ ಪದವನ್ನು ಬಳಸ್ಯಾರ. ಇನ್ನು ಪರಿಪೂರ್ಣ ಆನಂದ ಸಹಜ ವೃತ್ತಿಯೇ ಜೀವನ್ಮುಕ್ತಿ ಅಂತ ಹೇಳಿದ್ರೆ, ಅಂದ್ರೆ ನಿರಾವರಣ ಅಂತಕ್ಕಂಥದ್ದನ್ನು ಬಿಟ್ಟು ಬರೀ ಪರಿಪೂರ್ಣ ಆನಂದ ಸಹಜ ಸಹಿತ ವೃತ್ತಿ ಅಷ್ಟ ಜೀವನ್ಮುಕ್ತಿ ಆಕ್ಕತಿ ಅಂತ ಹೇಳಿದ್ರೆ, ಅಂಥ ಒಂದು ಮುಕ್ತಾನಂದ ನಿದ್ರೆಯೊಳಗೆ ಕಂಡು ಬರ್ತೈತಿ ಅಂತೇಳಿ ಹೇಳ್ತಾರೆ. ಅದಕ್ಕೆ ಅಲ್ಲಿ ಕೂಡ ಅತಿವ್ಯಾಪ್ತಿ ದೋಷ ಬರ್ತೈತಿ. ಇದನ್ನು ಕಳೆಯುವ ಸಲುವಾಗಿ, ಈ ಒಂದು ಅತಿವ್ಯಾಪ್ತಿ ದೋಷವನ್ನು ಕಳೆಯುವ ಸಲುವಾಗಿ ಅದಕ್ಕೆ ಮುಂದೆ ಏನು ಜೋಡಿಸ್ಯಾರೋ, ನಿರಾವರಣ ಅಂತಕ್ಕಂಥ ಪದವನ್ನು ಜೋಡಿಸ್ಯಾರ. ಯಾಕಂದ್ರೆ ನಿದ್ರಾನಂದವು ಸಹಿತ ಏನಾಗೈತಿ ಅಂದ್ರೆ ಆವರಣ ಸಹಿತವಾಗೈತಿ, ಅದು ಆವರಣ ಬಿಟ್ಟಿಲ್ಲ. ಅಂದ್ರೆ ಆ ನಿದ್ರಾನಂದ ಅಂತಕ್ಕಂಥದ್ದು ಈ ಶರೀರವನ್ನು ಬಿಟ್ಟಿಲ್ಲ. ಅದಕ್ಕೆ ನಿವೃತ್ತಿ ಅಂತಕ್ಕಂಥ ಪದವನ್ನು ಹಾಕದ ಬರೀ ನಿರಾವರಣ ಪರಿಪೂರ್ಣ ಆನಂದವೇ ಜೀವನ್ಮುಕ್ತಿ ಅಂತ ಹೇಳಿದ್ರೆ ಅದು ಎಲ್ಲಿ ಕಂಡು ಬರ್ತೈತಿ ಅಂದ್ರೆ ವಿದೇಹ ಮುಕ್ತಿಯೊಳಗೆ ಕಂಡು ಬರ್ತೈತಿ. ಅಂದ್ರೆ ಈ ಶರೀರ ಬಿಡುವಂಥ ಏನು ಇದು ಇರ್ತೈತಲ್ಲ, ಆ ಶರೀರ ಬಿಟ್ಟಾಗ ನಾವೇನು ಹೇಳ್ತೀವಿ, ಮುಕ್ತ ಆದ ಮುಕ್ತ ಆದ ಅಂತ ಹೇಳ್ತೀವಲ್ಲ. ಆದ್ರೆ ಆತ ಈ ಶರೀರದಿಂದ ಮುಕ್ತ ಆಗಿರ್ತಾನಲ್ಲ ಹೊರತಾಗಿ ಅವ ನಿಜವಾದ ಮುಕ್ತಿಯನ್ನು ಪಡ್ಕೊಳ್ಳೋಂಗಿಲ್ಲ. ಅದಕ್ಕೆ ಇಲ್ಲಿ ಕೂಡ ಬರೀ ನಿರಾವರಣ ಪರಿಪೂರ್ಣ ಆನಂದ ಇವು ಮೂರನ ಇದ್ರೆ ಜೀವನ್ಮುಕ್ತಿ ಅಂತ ಹೇಳಿದ್ರೆ ಅಲ್ಲಿ ಕೂಡ ಅತಿವ್ಯಾಪ್ತಿ ದೋಷ ಬರ್ತೈತಿ. ಅದಕ್ಕೆ ಇದರ ಜೊತೆಗೆ ಏನು ಮಾಡ್ಯಾರು ಅಂದ್ರೆ ವೃತ್ತಿ ಅಂತಕ್ಕಂಥ ಪದವನ್ನು ಮತ್ತೆ ಜೋಡಿಸ್ಯಾರ ಅದಕ್ಕೆ. ಅಂದ್ರೆ ಈ ರೀತಿಯಾಗಿ ಅವ್ರು ಹೆಂಗೆ ಈ ಒಂದು ವಾಕ್ಯವನ್ನು ಮಾಡ್ಯಾರು ಅಂತಂದ್ರೆ ನಿರಾವರಣ ಪರಿಪೂರ್ಣ ಆನಂದ ಸಹಿತ ವೃತ್ತಿಯಿಂದ ಕೂಡಿದ್ದರೆ ಜೀವನ್ಮುಕ್ತಿ ಆಕ್ಕತಿ ಅಂತ ಹೇಳ್ಯಾರ. ಅಂದ್ರೆ ಈ ನಾಲ್ಕು ಪ್ರಕಾರವಾಗಿರ್ತಕ್ಕಂಥ ಆನಂದಗಳು ಪರಿಪೂರ್ಣತೆಗಳು ಬೇರೆ ಬೇರೆ ವಸ್ತುಗಳಲ್ಲಿ ತೋರ್ದನ ನೇರವಾಗಿ ಆ ಜೀವನ್ಮುಕ್ತನಲ್ಲಿಯೇ ತೋರುವುದರಿಂದ ಈ ಎಲ್ಲ ಅತಿವ್ಯಾಪ್ತಿ ದೋಷಗಳನ್ನು ಕಳೆದ ಏನು ಹೇಳ್ಯಾರು, ನಿರಾವರಣ ಪರಿಪೂರ್ಣ ಆನಂದ ಸಹಿತ ವೃತ್ತಿಯಿಂದ ಕೂಡಿದ್ರೆ ಜೀವನ್ಮುಕ್ತಿ ಆಕ್ಕತಿ. ಆದ್ರೆ ಇದು ಯಾವುದೂ ಇಲ್ಲದ ಇಂಥವು ಯಾವೂ ಅವನಲ್ಲೇ ಒಂದು ಗುಣಗಳಿಲ್ಲದ, ಅನುಭವಗಳಿಲ್ಲದ, ಸುಮ್ಮ ಸುಮ್ಮನೆ ನನಗೆ ಮುಕ್ತಿ ಆಗೈತಿ ಅಂತೇಳಿ ಹೇಳ್ತಾನಲ್ಲ, ಅವನ ಬಗ್ಗೆ ನಾ ಏನಂತ ಹೇಳಿಪ್ಪ ಅಂತೇಳಿ ಹೇಳ್ತಾರೆ. ಹೆಂಗಂದ್ರೆ, ಸ್ವಸ್ವರೂಪ ಜ್ಞಾನ ಆಗದನ, ಆವರಣ ನಿವೃತ್ತಿ ಆಗದನ, ಸ್ವರೂಪಾನಂದವನ್ನು ಅನುಭವಿಸದನ ನಾನು ಜೀವನ್ಮುಕ್ತ ಆಗೇನಿ ಅಂತೇಳಿ ಅನ್ನುವಂಥ ಮಾತು ಅದು ಹೆಂಗೆ ಅನಿಸ್ತತಿ ಅಂತಂದ್ರೆ, ಊಟ ಮಾಡೋಲ್ಲೇ ನಾವು ಊಟ ಮಾಡೇನಿ ಅಂತೇಳಿ ಅಂತಂದ್ರೆ ಅದು ಹೆಂಗೆ ಅಪಹಾಸ್ಯಕ್ಕೆ ಗುರಿ ಆಕತ್ತಲ್ಲ, ಹಂಗೆ ಇದು ಕೂಡ ಕಾರಣ ಆಕ್ಕತಿ ಅಂತ ಹೇಳ್ತಾರೆ. ಅಂದ್ರೆ ಜೀವನ್ ಮುಕ್ತ ಆಗಬೇಕಾದ್ರೆ ಏನೇನು ಬೇಕು? ಸ್ವಸ್ವರೂಪ ಜ್ಞಾನ ಬೇಕು, ಆವರಣ ಮಾಯಾ ಆವರಣ ನಿವೃತ್ತಿಯಾಗಿರಬೇಕು, ಸ್ವರೂಪಾನಂದವನ್ನು ಅನುಭವಿಸಿರಬೇಕು. ಅಂದಾಗ ಅಂಥ ವ್ಯಕ್ತಿ ಜೀವನ್ಮುಕ್ತ ಆಗಕ್ಕೆ ಸಾಧ್ಯ ಐತಿ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಇದೇ ರೀತಿಯಾಗಿರ್ತಕ್ಕಂಥ ಸಜಾತಿ ವಾಕ್ಯಗಳನ್ನು ಉದಾಹರಣೆಯಾಗಿ ಕೊಡ್ತಾರೆ. ಹೆಂಗಪ್ಪ ಅಂತಂದ್ರೆ, ವಿವೇಕ ಇಲ್ಲದನ ನಾನು ವಿವೇಕಿಯಾಗಿ ಅದೇನಿ ಅನ್ನೋದು. ಮತ್ತೊಂದು ಮಾತು ಏನಪ್ಪ ಅಂತಂದ್ರೆ, ಶಮಗುಣ ಇಲ್ಲದ ಶಮವಂತನಂತ ಹೇಳ್ಕೊಳ್ಳೋದು. ಇವುಗಳ ಬಗ್ಗೆ ಮುಂದಿನ ನುಡಿಯೊಳಗೆ ಪ್ರತಿಪಾದನೆಯನ್ನು ಮಾಡ್ಯಾರ. ಹೆಂಗಪ್ಪ ಅಂತಂದ್ರೆ, ಹಿತವಿದ ಹಿತವೆಂಬ ತಿಳಿಯುವಂತೆ ವಿಷಯಾಭಿರತಿಯಂತೆ ಶಮೆಯಂತೆ ಮನ ಮರುಕವಂತೆ ನುತ ಸುಕೃತವಂತೆ ಸದುಗತಿಗೆ ಮುಖವಿಡದಂತೆ ಶ್ರುತಿಯೊಳಲವಂತೆ ಗುರುಮತರಹಿತವಂತೆ ಅಂತ. ಇದರ ತಾತ್ಪರ್ಯ ಏನಪ್ಪ ಅಂತಂದ್ರೆ, ಹಿತಾಹಿತ ವಿವೇಕ ಇದ್ದ ಮ್ಯಾಲ, ಹಿತಾಹಿತ ಅಂದ್ರೆ ನನಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು, ನನಗೆ ಸುಖ ಯಾವುದು ದುಃಖ ಯಾವುದು ಅಂತಕ್ಕಂಥ ವಿವೇಕ ಇದ್ರೆ, ತಿಳುವಳಿಕೆ ಇದ್ರೆ ನಿನಗೆ ವಿಷಯಾದಿಗಳೊಳಗೆ ಮೋಹ ಅನ್ನುವಂಥದ್ದು ಇರಬಾರ್ದು. ಈ ಶರೀರ ಭೋಗ ಸಂಬಂಧವಾಗಿರ್ತಕ್ಕಂಥ ವಿಷಯಾದಿಗಳೇನದಾವಲ್ಲ ಅವುಗಳ ಮೇಲೆ ನಿನಗೆ ಮೋಹ ಇರಬಾರ್ದು. ಮತ್ತು ಅದು ಇದ್ದ ಮ್ಯಾಲ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ನೀ ತಿಳ್ಕೊಂಡ ಮ್ಯಾಗೂ ನಿನಗೆ ವಿಷಯಗಳಲ್ಲಿ ಮೋಹ ಇದ್ದರೆ ಅದು ಎಂಥ ವಿವೇಕಪ್ಪ, ಅದು ವಿವೇಕ ಅಂತ ಅನಿಸ್ಕೊಳ್ಳೋದಿಲ್ಲ ಅಂತೇಳಿ ಹೇಳ್ತಾರೆ. ಇನ್ನು ಅಂತರಿಂದ್ರಿಯ ಮನೋನಿಗ್ರಹ ರೂಪನಾದಂಥ ಶಮ ಅಂತ ಅಂದ್ರೆ, ಇಲ್ಲಿ ಶಮ ಅಂತಂದ್ರೆ ನಾವು ಹಿಂದಿನ ಒಂದು ಪದ್ಯದೊಳಗೆ ಹೇಳಿದ ಶಮೆ ದಮೆ ವೈರಾಗ್ಯ ಉಪರತಿ ಅಂತಕ್ಕಂಥದ್ರ ಬಗ್ಗೆ ವಿವರಣೆಯನ್ನು ಕೊಟ್ಟೀನಿ. ಆದರೂ ಈಗೂ ಒಮ್ಮೆ ಹೇಳ್ತೀನಿ. ಶಮ ಅಂದ್ರೆ ಚಪಲತೆಯಿಂದ ಕೂಡಿದಂಥ ಮನಸ್ಸನ್ನು ವಿಷಯಾದಿಗಳ ಕಡೆ ಹರಿದಂಗೆ ಅದನ್ನು ನಿಗ್ರಹ ಮಾಡಿ ಅದನ್ನು ಹತೋಟಿಯಲ್ಲೇ ಸದಾಕಾಲ ಇಟ್ಕೊಂಡಿರೋದಕ್ಕನ ಶಮ ಅಂತ ಹೇಳ್ತಾರೆ. ಅಂಥ ಶಮೆಯಿಂದ ಶಾಂತಿ ನೆಲೆಸಿದ ಮ್ಯಾಲ ಮತ್ತು ಮನಸ್ಸಿನೊಳಗೆ ಯಾವುದಾದ್ರೂ ಒಂದು ವಿಷಯ ಸಂಬಂಧ ಆದಂಥ ಚಿಂತೆ ಬರಬಾರ್ದಾಗಿತ್ತು ನಿನಗೆ. ಅದು ಬರ್ತತಿ ಅಂದಮ್ಯಾಲ ನೀನು ಮನಸ್ಸನ್ನು ನಿಗ್ರಹ ಮಾಡಿದ ಮ್ಯಾಲೂ ನಿನಗೆ ವಿಷಯ ಸಂಬಂಧಿವಾಗಿರ್ತಕ್ಕಂಥ ಚಿಂತೆ ಬರ್ತತಿ ಅಂದ ಮ್ಯಾಗ ಇದು ಎಂಥ ಶಮಪ್ಪ, ಇದಕ್ಕೆ ಶಮ ಅಂತ ಅನ್ನೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಮುಂದುವರೆದ ಶ್ರುತಿ ಸ್ಮೃತಿಗಳಿಂದಲೂ ಜ್ಞಾನಗಳಿಂದಲೂ ಹೊಗಳಿಸಿಕೊಳ್ಳುವ ಪುಣ್ಯವಂತನಾಗಿದ್ದರೆ ಅಂದ್ರೆ ಶ್ರುತಿ ಸ್ಮೃತಿಗಳಿಂದಲೂ ಜ್ಞಾನಿಗಳಿಂದಲೂ ಅಂದ್ರೆ ನಾವು ಜ್ಞಾನಿಗಳ ಸತ್ಸಂಗದೊಳಗಿದ್ದಾಗ ಜ್ಞಾನಿಗಳಿಂದ ಹೊಗಳಿಸಿಕೊಳ್ಳುವಂಥ ಪುಣ್ಯವಂತರು ನಾವಾಗಿದ್ದರೆ ನಾವು ಮುಕ್ತಿ ಕಡೆ ಮುಖ ಮಾಡಿರಬೇಕು. ಆದ್ರೆ ಇಷ್ಟೆಲ್ಲ ತಿಳುವಳಿಕಿದ್ದೂ ನಾವು ಮುಕ್ತಿಯನ್ನು ಪಡಿಬೇಕು ಅಂತಕ್ಕಂಥ ಇಚ್ಛೆನ ಇಲ್ಲದ ಮ್ಯಾಲ ಅದು ಎಂಥ ಪುಣ್ಯಪ್ಪ ನಿಂದು ಅಂತೇಳಿ ಕೇಳ್ತಾರೆ. ಇನ್ನು ಮುಂದುವರೆದ ವೇದ ಉಪನಿಷತ್ತಿನ ವಾಕ್ಯದೊಳಗೆ ನಿನಗೆ ವಿಶ್ವಾಸ ಅನ್ನುವಂಥದ್ದಿದ್ರೆ ನೀನು ಗುರು ಉಪದೇಶದೊಳಗೂ ಗುರು ವಾಕ್ಯದೊಳಗೂ ವಿಶ್ವಾಸ ಇಡಬೇಕಾಗಿತ್ತು. ಆದ್ರೆ ನಿನಗೆ ಗುರುವಿನ ವಾಕ್ಯದೊಳಗನ ವಿಶ್ವಾಸ ಇಲ್ಪ ಅಂತಂದ ಮೇಲೆ ನೀನು ಶ್ರುತಿಯೊಳಗೆ ಪ್ರೀತಿಯುಳ್ಳವ ಹೆಂಗಾಗಕ್ಕೆ ಸಾಧ್ಯ ಐತಿ? ಅದನ್ನು ವಿಶ್ವಾಸದಿಂದ ನೋಡೋಕೆ ಹೆಂಗೆ ಸಾಧ್ಯ ಐತಿ? ಆಗೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಇಲ್ಲೇ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಇದೇ ರೀತಿಯಾಗಿ ಮತ್ತೆ ಕೆಲವು ವಾಕ್ಯಗಳ ಉದಾಹರಣೆಯನ್ನು ಕೊಡ್ತಾರೆ. ಅರಿವಂತೆ ದೇಹಾದಿಗಳು ಬೇರಿಡದಂತೆ ನೆರೆ ಚಿದದ್ವಯವಂತೆ ಜೀವತ್ವವಂತೆ ಮರವೇ ಪುಗದಂತೆ ಸಂಶಯವಳಿಯದಂತೆ ನಿಜ ಕರಿಗೊಂಡುದಂತೆ ವಿಪರೀತ ಮತಿಯಂತೆ ಅಂತ ಹೇಳ್ತಾರೆ. ಅಂದ್ರೆ ಶ್ರೀ ಗುರುಗಳ ಮುಖದಿಂದ ಶ್ರವಣ ಮಾಡಿ ಜ್ಞಾನ ಆದ್ರೆ ಈ ದೇಹಾದಿಗಳು ದೃಶ್ಯವಾಗಿ ಬೇರೆ ಇಟ್ಟು ಅವುಗಳಿಗೆ ನಾನು ಪ್ರತ್ಯಗಾತ್ಮನ ಆಗೇನಿ ಅಂತಕ್ಕಂಥ ಅರಿವು ಇರಬೇಕಾಗಿತ್ತು. ಅದು ಇಲ್ಲ. ಇಷ್ಟೆಲ್ಲ ನೀನು ತಿಳ್ಕೊಂಡು ಜ್ಞಾನ ಪಡ್ಕೊಂಡು ದೇಹವೇ ನಾ ಅಂತಕ್ಕಂಥ ಒಂದು ತಿಳುವಳಿಕೆ ನಿನ್ನಲ್ಲಿ ಹೋಗಲಿಲ್ಲ ಅಂತಂದ್ರೆ ನಿನಗೆ ಜ್ಞಾನ ಆಗೈತಿ ಅಂತಂದ್ರೆ ಆಗೈತಿ ಅಂತ ಹೆಂಗೆ ತಿಳ್ಕೊಳಕ್ಕೆ ಸಾಧ್ಯ ಐತಿ? ಇದೆ ಅಂತ ಅರೂಪ ನಿಂದು ಅಂತೇಳಿ ಕೇಳ್ತಾರೆ. ಚಿದ್ರೂಪವೇ ನಾನು ಏಕರೂಪ ಅದ್ವಯನಾಗಿರುವನಂತಕ್ಕಂಥ ಜ್ಞಾನ ಇದ್ದದ್ದ ಆದ್ರೆ ಕರ್ತಾಭೋಕ್ತ ರೂಪ ಜೀವತ್ವ ಇರುವುದಿಲ್ಲ. ಅಂದ್ರೆ ನಾನಾ ಮಾಡಿದ್ನಿ, ಇದನ್ನು ನಾನಾ ಉಪಭೋಗಿಸ್ತೀನಿ ಅಂತಕ್ಕಂಥ ನಾನು ಅಂತಕ್ಕಂಥ ಒಂದು ಕರ್ತಾಭೋಕ್ತ ಅಂತಕ್ಕಂಥ ರೂಪ ಜೀವನಲ್ಲಿ ಈ ಜೀವತ್ವದೊಳಗೆ ಇರಬಾರ್ದು. ಹಂಗಾದ್ಮ್ಯಾಲ ಇರಬಾರ್ದು ಅಂದಮ್ಯಾಲ ಮತ್ತು ನಾ ಜೀವನ ಅದೇನಿ ಅಂತಕ್ಕಂಥ ಭಾವ ನಿನ್ನೊಳಗೆ ಉಳಿದ್ರೆ ಅದು ಅದ್ವೈತ ಜ್ಞಾನ ಆಗೋದಿಲ್ಲ ಅಂತೇಳಿ ಹೇಳ್ತಾರೆ. ಆಮೇಲೆ ಸಂಶಯನೂ ಇರಬಾರ್ದು, ಮರಿವೇನೂ ಇರಬಾರ್ದು. ಅಂದ್ರೆ ನಾನು ಬ್ರಹ್ಮ ಹೌದು ಅಲ್ಲೋ ಅಂತಕ್ಕಂಥ ಸಂಶಯ ಇದ್ದ ಮೇಲೆ ನಿನಗೆ ಮರುವೆ ಅಂತಕ್ಕಂಥದ್ದು ಇರಾಕ ಬೇಕು. ಇದೆಲ್ಲನೂ ನಾವು ಅರಿತೀವಿ. ದೇಹಾತ್ಮ ಬುದ್ಧಿ ಅಂತ ಸಚ್ಚಿದಾನಂದ ಪರಬ್ರಹ್ಮವೇ ನಾನಂತಕ್ಕಂಥ ದೃಢಾಪರೋಕ್ಷ ಜ್ಞಾನವಿದ್ದರೆ ನಿನಗೆ ಹುಟ್ಟು ಸಾವುಗಳಿಂದ ಕೂಡಿದಂಥ ಜೀವನೇ ನಾನೆಂಬ ವಿಪರೀತ ಬುದ್ಧಿ ಬರಬಾರ್ದಾಗಿತ್ತು. ಅದು ಒಳ್ಳೆ ಜ್ಞಾನ ಆದಮೇಲೂ ಅದು ನಿನಗೆ ಈ ದೇಹನ ನಾನು ಅಂತಕ್ಕಂಥ ಒಂದು ವಿಪರೀತ ಬುದ್ಧಿ ಬಂದೈತಿ ಬರ್ತೈತಿ ಅಂದಮೇಲೆ ಅದು ದೃಢವಾದ ಜ್ಞಾನ ಹೆಂಗಾಕೈತಪ್ಪ, ಆಗೋದಿಲ್ಲ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ನಿರಾಭಿಮಾನಿಯಂತೆ ಮೀರದಿಹ ವಿಧಿಯಂತೆ ಪರಿಪೂರ್ಣ ಕಾಮವಂತೆನಿಕೆ ಗೆಳದಂತೆ ಗುರು ಶಂಭುಲಿಂಗವಾಗಿಯ ಮುಕ್ತಿ ಪದವಂತೆ ಮರಳಿ ಭವ ಮರಣ ಸಂಸ್ಕೃತಿಯ ಭಯವಂತೆ. ಅಂದ್ರೆ ನಿರಾಭಿಮಾನದಿಂದ ಇದ್ದ ಮ್ಯಾಲ ಅಂದ್ರೆ ಈ ದೇಹದ ಮ್ಯಾಲ ಯಾವುದೋ ಒಂದು ಪ್ರೀತಿ ವಿಶ್ವಾಸ ವ್ಯಾಮೋಹವನ್ನು ಇಟ್ಕೊಳ್ಳಾರ್ದ ಇದ್ದ ಮ್ಯಾಲ ನೀನು ಈ ದೇಹಕ್ಕೆ ಸಂಬಂಧಪಟ್ಟಂಥ ವರ್ಣಾಶ್ರಮದ ಅಭಿಮಾನ ಹಿಡ್ಕೊಂಡ ಅವುಗಳ ಕಾರ್ಯಗಳಲ್ಲಿ ತತ್ಪರ ಆಗಬಾರ್ದಾಗಿತ್ತು, ಅದರೊಳಗೆ ನೀನು ತೊಡಗಬಾರ್ದಾಗಿತ್ತು ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಬಿಡಲಾಗದಂಥ ಕರ್ಮವಿಧಿಯೊಳಗೆ ನೀ ಇದ್ದ ಮ್ಯಾಲ ನಿನಗೆ ನಿರಾಭಿಮಾನಿತ ಐತಿ ಅಂತೇಳಿ ನಾವು ಹೆಂಗೆ ತಿಳ್ಕೊಳಕ್ಕೆ ಬೇಕು ಬರ್ತೈತಪ್ಪ ಅಂತ ಹೇಳ್ತಾರೆ. ಅಂದ್ರೆ ಈ ನಾವು ಮಾಡ್ತಕ್ಕಂಥ ಕರ್ಮಾದಿಗಳೇನದಾವು ಅಂದ್ರೆ ನಮ್ಗೆ ಉದ್ಯೋಗಗಳಾಗಿರ್ಬೋದು, ಆ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ವಿಷಯಗಳಾಗಿರ್ಬೋದು, ಅವುಗಳೊಳಗೆ ನೀ ಹೊಳ್ಳಿ ಮತ್ತೆ ನೀನು ನಿರತಾದಿ ಅಂತಂದ್ರೆ ನಿನಗೆ ಈ ಶರೀರದ ಮ್ಯಾಗ ನಿರಾಭಿಮಾನ ಬಂದೈತಿ ಅಂತೇಳಿ ಹೆಂಗೆ ಅನ್ಕೊಳಕ್ಕೆ ಸಾಧ್ಯ ಐತಪ್ಪ, ಆಗೋದಿಲ್ಲ ಅಂತ ಹೇಳ್ತಾರೆ. ಮುಂದುವರೆದ ಇಚ್ಛಿಸಲಿಕ್ಕೆ ಯೋಗ್ಯವಾದಂಥ ಒಂದು ವಸ್ತು ಇಲ್ಲದಂಥ ಪೂರ್ಣ ಕಾಮಾನು ತಾನಾದ ಮೇಲೆ ಅಂತ ಹೇಳ್ತಾರೆ. ಅಂದ್ರೆ ನನಗೆ ಅದು ಬೇಕು, ಇದು ಬೇಕು, ಇಷ್ಟ ಬೇಕು, ಅಷ್ಟ ಬೇಕು ಅಂತೇಳಿ ಲೆಕ್ಕ ಮಾಡಬಾರ್ದಾಗಿತ್ತು. ಆದ್ರೆ ನೀ ಆ ಲೆಕ್ಕ ಮಾಡ್ತೀಪ ಅಂತಂದ ಮ್ಯಾಗ ನೀ ಪೂರ್ಣ ಕಾಮ ಹೆಂಗಾಗಕ್ಕೆ ಸಾಧ್ಯ ಐತಿ ಅಂತ ಕೇಳ್ತಾರೆ ಅವ್ರು. ಅಂದ್ರೆ ಇಲ್ಲಿ ಪೂರ್ಣ ಕಾಮನು ಅಂತಂದ್ರೆ ನೀನು ಯಾವುದೋ ಒಂದು ವಸ್ತುವನ್ನು ಇಚ್ಛೆ ಮಾಡ್ದನ ನಿರಾಶಾಯುಕ್ತನಾಗಿ ಇದ್ರೆ ಅದಕ್ಕೆ ನೀನು ಪರಿಪೂರ್ಣ ಕಾಮನು ಅಕ್ಕಿ, ಇಲ್ಲ ಅಂತಂದ್ರೆ ಆಗೋದಿಲ್ಲ ಅಂತ ಹೇಳ್ತಾರೆ. ಸಚ್ಚಿದಾನಂದ ಸ್ವರೂಪವಾದಂಥ ಮುಕ್ತಿಯನ್ನು ಹೊಂದಿದ ಮ್ಯಾಲ ಜನನ ಮರಣ ರೂಪವಾದಂಥ ಈ ಸಂಸಾರದ ಭಯ ಇರಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ಇಲ್ಲೇ ದೇಹಿಯಾಗಿ ಇದ್ದಾಗನ ಜೀವನ ಮುಕ್ತಿಯನ್ನು ಸ್ಥಿತಿಯನ್ನು ಹೊಂದಿದವ್ರ ಬಗ್ಗೆ ಹೇಳ್ತಾರೆ. ಸಚ್ಚಿದಾನಂದ ಸ್ವರೂಪವಾಗಿರ್ತಕ್ಕಂಥ ಮುಕ್ತಿಯನ್ನು ಹೊಂದಿದ ಮೇಲೆ ಜನನ ಮರಣ ಅಥವಾ ಈ ಸಂಸಾರದ ಭಯ ಇರಬಾರ್ದು. ಒಂದು ವೇಳೆ ಆ ಭಯ ಇತ್ತು ಅಂತಂದ್ರೆ ನೀನು ಜೀವನ್ ಮುಕ್ತ ಆಗಿ ಅಂತೇಳಿ ನೀ ಮುಕ್ತಿಯನ್ನು ಪಡ್ಕೊಂಡು ಅಂತೇಳಿ ಹೆಂಗೆ ನಂಬೋದು? ಅದಕ್ಕೆ ಅವ್ರು ಹೇಳ್ತಾರೋ, ನಿರಾವರಣ ಪರಿಪೂರ್ಣ ಆನಂದ ಸಹಿತ ವೃತ್ತಿಯುಳ್ಳವರಾದರೇನೇ ಮುಕ್ತನು.
ಈ ನಾಲ್ಕು ಗುಣಗಳನ್ನು ಯಾರು ಅಳವಡಿಸಿಕೊಂಡು ಅವರು ಮುಕ್ತಿಯ ಕಡೆಗೆ ಹೊಂಟಾರಲ್ಲ, ಅಂಥವರು ಮಾತ್ರ ಮುಕ್ತಿಯನ್ನು ಪಡೆಯೋಕೆ ಸಾಧ್ಯ ಐತಿ. ಅದಿಲ್ಲ ಅಂತಂದ್ರೆ ಸುಮ್ಮನೆ ನಾ ಮುಕ್ತದೇನಿ ಅನ್ನುವಂಥ ಅಭಿಮಾನವನ್ನು ಪಟ್ಕೊಳ್ಳೋದು ಇದು ಒಂದು ಭ್ರಮ ಆಗೈತಿ, ಇದೊಂದು ಹುಚ್ಚುತನ ಆಗೈತಿ ಅಂತೇಳಿ ಈ ಒಂದು ಪದ್ಯದೊಳಗೆ ಅವರು ಹೇಳಕತ್ತಾರೆ. ಇಲ್ಲಿಗೆ ಇವತ್ತಿನ ಒಂದು ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ನಾಳಿನ ದಿವಸ ಶ್ರವಣ ಮನನ ನಿಧಿಧ್ಯಾಸನಗಳಿಂದ ಕ್ರಮವಾಗಿ ಅಜ್ಞಾನ, ಸಂಶಯ, ವಿಪರೀತ ಭಾವನೆಗಳನ್ನು ನಿವೃತ್ತಿ ಮಾಡಿ ಸ್ವಸ್ವರೂಪ ಸ್ಥಿತಿಯಿಂದ ಇರುವವನೇ ಮುಕ್ತ ಅಕ್ಕನು ಅಂತೇಳಿ ಪ್ರತಿಪಾದನೆ ಮಾಡುವಂಥ ಪದ್ಯವನ್ನು ನೋಡೋಣಂತ. ಅಲ್ಲಿವರೆಗೂ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣ. ಜೈ ಮಂಗಲಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.